So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಾನು ತಮ್ನೇಲ್ನಾಗ ಹೇಳಿದಂಗನ US tax ಇನ್ಫಾರ್ಮೇಷನ್ನ ಯಾವ ಥರ ಫಿಲ್ ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ನಾನು ರೀಸೆಂಟಾಗಿ ಕೆಲವೊಂದಿಷ್ಟು ವಿಡಿಯೋಗಳು ಮಾಡಿದ್ನಿ. US tax information expire ಆಗತ್ತೆ ಪ್ರತಿ 3 ವರ್ಷಕ್ಕೊಮ್ಮೆ, ಅದನ್ನು ಯಾವ ಥರ ಫಿಲ್ ಮಾಡೋದು ಅಂತೇಳಿ ಪಾರ್ಟ್ 1 ವಿಡಿಯೋ ಮಾಡಿದ್ನಿ. ಮತ್ತು ಅದು ಎಕ್ಸ್ಪೈರ್ ಆಗತ್ತೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ನಿ, ಬೇಸಿಕ್ಕಾಗಿ ಒಂದು ಐಡಿಯಾ ಕೊಡಿ ಅನ್ನೋ ಸಲುವಾಗಿ. ಈಗ ಪಾರ್ಟ್ 2 ವಿಡಿಯೋ ಇದೆ, ಇದನ್ನು ಮಾಡೋದು ಪಾರ್ಟ್ 2 ವಿಡಿಯೋ. ಈ ಒಂದು ಪಾರ್ಟ್ 1 ವಿಡಿಯೋ ನೋಡಿಲ್ಲಪ್ಪ ಅಂದ್ರೆ ನೀವು ಹೋಗ್ಬಿಟ್ಟು I card ಹಾಕಿರ್ತೀನಿ, ಹೋಗಿ ನೋಡ್ಕೋರಿ. ಆ ಒಂದು I card ಹಾಕಿರೋಂಥ ವಿಡಿಯೋ ಒಳಗೆ ಎಲ್ಲಿ ಹೋಗ್ಬಿಟ್ಟು ಫಿಲ್ ಮಾಡೋದು ಅಂತೇಳಿ ತಿಳಿಸಿದ್ನ್ಯಾ. ಹಂಗೆ ಅದರ ಕಂಟಿನ್ಯೂ ವಿಡಿಯೋ ಇದೆ, ಪಾರ್ಟ್ 2 ವಿಡಿಯೋ, ಹೆಂಗೆ ಫಿಲ್ ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ವಿಡಿಯೋ ಇಂಟ್ರೆಸ್ಟಿಂಗ್ ಅದ. ಎರಡು ವಿಡಿಯೋನ ಎರಡೂ ಕೂಡ ಮಿಸ್ ಮಾಡ್ಕೊಕೆ ಹೋಗಬೇಡ್ರಿ. ವಿಡಿಯೋನ ಎರಡೂ ಕೂಡ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆದಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಧ್ವನಿ ಸರಿ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ವಿಷಯಕ್ಕೆ ಬರೋಣ ಫ್ರೆಂಡ್ಸ್, ಯಾವ ಥರ ಈ ಒಂದು US tax ಇನ್ಫಾರ್ಮೇಷನ್ನ ಫಿಲ್ ಮಾಡೋದಂತೇಳಿ, ಅಂದ್ರೆ ರಿಫಿಲ್ ಮಾಡೋದಂತೇಳಿ. ಅಂದ್ರೆ ಹೊಸಬ್ರಿಗೆ ಯೂಸ್ಫುಲ್ ಆಕೈತಿ, ಹಳಬ್ರಿಗೆ ಯೂಸ್ಫುಲ್ ಆಕೈತಿ. ಫಿಲ್ ಮಾಡೋದು ಸಿಸ್ಟಮ್ ಎರಡು ಇಬ್ಬರಿಗೆ ಒಂದೇ ಥರ ಐತಿ, ಹೊಸ ಸಿಸ್ಟಮ್ ಇರ್ತೈತಿ. ಅದಕ್ಕಾಗಿ ಇಬ್ಬರು ಕೂಡ ನೋಡ್ಬೇಕು ಈ ಒಂದು ವಿಡಿಯೋನ. ಈಗ ಮೊದಲಿಗೆ ನಾನು ನಿಮ್ಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ಬೇಕಂತಪ್ಪ ಇಲ್ಲ, ಕೆಲವೊಂದಿಷ್ಟು ಇಮೇಜ್ಗಳನ್ನ ತೋರಿಸ್ತೀನಿ. ನಾ ಏನು US tax information ಪ್ರಾಕ್ಟಿಕಲಾಗಿ ತಿಳಿಸ್ಕೊಡತ್ತಿಲ್ಲ, ಕೆಲವೊಂದಿಷ್ಟು ಇಮೇಜ್ಗಳನ್ನ ತೋರಿಸ್ತೀನಿ, ನಿಮ್ಗೆ ಈಸಿ ಆಗುವಂಗೆ ನಾನು ಆದಷ್ಟು ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತೀನಿ. ಈಗ ಇಲ್ಲಿ ನೋಡ್ಬೋದು, ನನ್ನ ಒಂದು ಗ್ಯಾಲರಿ ಒಳಗೆ ಓಪನ್ ಮಾಡಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ, ಆದಷ್ಟು ನಿಮಗೆ ಅರ್ಥ ಆಗುವಂಗೆ ಹೇಳ್ತೀನಿ. ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸಿರೋಂಗೆ ನಾ ಒಂದು ಪಾರ್ಟ್ 1 ವಿಡಿಯೋ ಒಳಗೆ ನೀವು ಇಲ್ಲಿ ನೋಡ್ಬೋದು, ಸಬ್ಮಿಟ್ ನ್ಯೂ ಫಾರ್ಮ್ ಅಂತೇಳಿ ತಿಳಿಸ್ಕೊಟ್ಟಿದ್ನೆ. ಇಲ್ಲ, ಇಲ್ಲಿ ಮಠ ಬಂದು ವಿಡಿಯೋನ ಸ್ಟಾಪ್ ಮಾಡಿದ್ನಿ, ವಿಡಿಯೋನ ಎಂಡ್ ಮಾಡಿದ್ನಿ. ಈ ಥರ ನೀವು ಫಿಲ್ ಮಾಡ್ಬೋದು ಅಂತ, ಇಲ್ಲಿ ಬಂದು ನೀವು ಫಿಲ್ ಮಾಡ್ಬೋದು ಅಂತೇಳಿ ಆ ಒಂದು ವಿಡಿಯೋದಾಗ ಹೇಳಿದ್ನಿ. ಇನ್ನು ಅಲ್ಲಿಂದ ನಾ ಸ್ಟಾರ್ಟ್ ಮಾಡ್ತೀನಿ ಯಾವ ಥರ ಫಿಲ್ ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ಸಬ್ಮಿಟ್ ಮಾಡ್ಬೇಕಾದ್ರೆ ನಿಮ್ಮ ಒಂದು ಪಾಸ್ವರ್ಡ್ನ ಕೇಳ್ತಾನೆ. ನಿಮ್ಮ ಒಂದು US tax information ನೀವು ಗೂಗಲ್ ಆ್ಯಡ್ಸೆನ್ಸ್ಗೆ ಲಿಂಕ್ ಕೊಟ್ಟಿರ್ತಿರಲ್ಲ, ಅಲ್ಲಿಂದ ನೀವು AdSense US tax information create ಮಾಡಿರ್ತೀರಿ, ಆ್ಯಡ್ಸೆನ್ಸ್ ಅಕೌಂಟ್ನಾಗ ಕ್ರಿಯೇಟ್ ಮಾಡಿರ್ತೀರಿ. ಅಲ್ಲಿ ನಿಮ್ಮ ಒಂದು ಪಾಸ್ವರ್ಡ್ನ ಕೇಳ್ತಾನೆ. ನೀವು ಯಾವ ಒಂದು ಇಮೇಲ್ ಐಡಿಗೆ ಕೊಟ್ಟಿರ್ತಿರಲ್ಲ ಆ್ಯಡ್ಸೆನ್ಸ್ ಅಕೌಂಟ್ನ, ಅಲ್ಲಿ ನೀವು ಒಂದು ಪಾಸ್ವರ್ಡ್ನ ಕೇಳ್ತಾನು. ಆ ಒಂದು ಪಾಸ್ವರ್ಡ್ ನೀವು ಎಂಟ್ರ್ ಮಾಡಿದ ಮೇಲೆ ಸೊ ಫ್ರೆಂಡ್ಸ್, ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗತ್ತೆ. ಸೊ ಫ್ರೆಂಡ್ಸ್, ನಾ ಇಲ್ಲಿ ನಿಮ್ಗೆ ಸ್ಕ್ರೀನ್ ಮೇಲೆ ಒಂದು ಇಮೇಜ್ ತೋರ್ಸಾತ್ ನೋಡ್ಬೋದು. What type of account is ಅಂತ ಕೊಟ್ಟಿರ್ತಾನು. ಮತ್ತು ನಿಮ್ಗೊಂದು ನೇಮ್ ಕೊಟ್ಟಿರ್ತಾನೆ, ನಿಮ್ಮ ಒಂದು ನೇಮ್ ಇರ್ತೈತ್ಲೆ, ಆ ಒಂದು ನೇಮ್ ಕೊಟ್ಟಿರ್ತಾನೆ. ಅಂದ್ರೆ ನಿಮ್ಮ ಒಂದು ಹೆಸರು ಕೊಟ್ಟ ಯಾವ ಥರದ ಅಕೌಂಟ್ ಐತೆ ಅಂತ ಕೇಳಿರ್ತಾನೆ. ಅಂದ್ರೆ ಅದನ್ನು ನೀವು ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಒನ್ ಇಲ್ಲಿ ನೋಡ್ಬೋದು, are you citizen resident of United State ಕೊಟ್ಟಿರ್ತಾನೆ. ಅಂದ್ರೆ ನೀವು ಯುನೈಟೆಡ್ ಸ್ಟೇಟ್ದವ್ರನ್ನ ಅಂತ ಕೇಳಿರ್ತಾನೆ, ಅಲ್ಲ ಅಂತೇಳಿ ಹಾಕೋದು ನೀವು. ಅಂದ್ರೆ ನೋ ಅಂತೇಳಿ ಹಾಕೋದು. ನೋ ಅಂತೇಳಿ ಹಾಕಿದ ಮೇಲೆ ಇಲ್ಲಿ ಮೂರನೇ ಒಂದು ಕ್ವಶನ್ ನೋಡ್ಬೋದು ನೀವು. So friends, select W-8 tax form type ಅಂತ ಕೊಟ್ಟಿರ್ತಾನಲ್ಲ, ಸೊ ಫ್ರೆಂಡ್ಸ್, ಅದನ್ನು ನೀವು ಇಲ್ಲಿ ಕೆಳಗೆ ಎರಡು ಆಪ್ಷನ್ ಕೊಟ್ಟಿರ್ತಾನೆ ನಿಮಗೆ ಚೂಸಿಂಗ್ ಅಂತೇಳಿ. ಅಂದ್ರೆ ನೀವು ಮೊದಲನೇ ಒಂದು ಆಪ್ಷನ್ W-8BEN ಕೊಟ್ಟಿರ್ತಾನಲ್ಲ. ಸೊ ಫ್ರೆಂಡ್ಸ್, ಮೊದಲನೇ ಒಂದು ಆಪ್ಷನ್ ಅದನ್ನು ನೀವು ಚೂಸ್ ಮಾಡ್ಕೋಬೇಕು. ಅದನ್ನು ನೀವು ಚೂಸ್ ಮಾಡ್ಕೊಂಡೆ ಇಲ್ಲಿ ಸ್ಟಾರ್ಟ್ W-8BEN form ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡ ನೀವು ಈ ಒಂದು ಫಾರ್ಮ್ನ ಫಿಲ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ನಾನು ಪ್ರತಿಯೊಂದು ಹೇಳ್ಕೊತ ಹೊಂಟನು. ನಿಮ್ಗೆ ಅಲ್ಲಿ ಸಪ್ರೇಟ್ ಮಾರ್ಕ್ಸ್ ಆಕಾರ ಮಾಡ್ತೀನಿ ನಾನು. ನಿಮಗೆ ಅಲ್ಲಿ ಫೋಟೋಗಳೇನು ತೋರಿಸ್ತೀನಲ್ಲ, ಅವುಗಳನ್ನ ಮಾರ್ಕ್ ಮಾಡಿ ನಿಮ್ಗೆ ಹೇಳ್ತೀನಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗಲಿ ಅಂತೇಳಿ. ಇನ್ನು ನೋಡ್ಬೋದು, ಇಲ್ಲಿ ಟ್ಯಾಕ್ಸ್ ಐಡೆಂಟಿಟಿ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಟ್ಯಾಕ್ಸ್ ಐಡೆಂಟಿಟಿ ಅಂತ ಕೊಟ್ಟಿರ್ತಾನೆ. ಅಂದ್ರೆ ಅಲ್ಲಿ ನಿಮ್ಮ ಒಂದು ಹೆಸರು ಆಟೋಮೆಟಿಕ್ಲಿ ಅವರ ತೊಗೊಂಡಿರ್ತಾರೆ, ನೀವು ಹಾಕುವಂಥ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ಕೆಳಗೆ DBA ಅಂತ ಕೊಟ್ಟಿರ್ತಾನೆ. ಅದು ಹೆಂಗಿದ್ದಂಗೆ ಬಿಟ್ಟು ಬಿಡ್ರಿ, ಅದನ್ನ ತೆಗಿಸೋಕೆ ಹೋಗ್ಬೇಡ್ರಿ. ಅದರ ಕೆಳಗೆ ಕಂಟ್ರಿ ಅಂತ ಕೊಟ್ಟಿರ್ತಾನೆ. ನೀವು ಕಂಟ್ರಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅಂದ್ರೆ ಇಂಡಿಯಾ ಇರ್ತೈತಿ, ಇಂಡಿಯಾನ ಹಾಕೋರಿ. ಇನ್ನು ಮತ್ತೆ ಕೆಳಗೆ ಇಲ್ಲಿ ನೋಡ್ಬೋದು, ಫಾರಿನ್ ಟಿನ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಭಾಳಷ್ಟು ಮಂದಿಗೆ ಇಲ್ಲೇ ಗೊತ್ತಿರಂಗಿಲ್ಲ ಫಾರಿನ್ ಟಿನ್ ಅಂದ್ರೆ ಏನು ಅಂತೇಳಿ. So friends, tax payer identification number ಅಂತೇಳಿ ಅಂದಂಗೆ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ ಇರ್ತೈತಿಲ್ಲ, ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರಲ್ಲಿ ನೀವು ಎಂಟ್ರ್ ಮಾಡ್ಕೋಬೇಕು. ಫಾರಿನ್ ಟಿನ್ ಅಂತ ಕರಿತಾರೆ ಅದನ್ನು. ಸೊ ಫ್ರೆಂಡ್ಸ್, ನೀವು ಪಾನ್ ಕಾರ್ಡ್ನ ನೀವು ಎಂಟ್ರಿ ಮಾಡಿದ ಮೇಲೆ ಮತ್ತೆ ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಇಲ್ಲಿ USITIN ಅಥವಾ SSN ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಇದು ಏನಿರಲ್ಲ, ಇದನ್ನ ತೆಗಿಸೋಕೆ ಹೋಗ್ಬೇಡ್ರಿ. ಇದು ಹೆಂಗಿದ್ದಂಗೆ ಬಿಟ್ಟು ಬಿಡ್ರಿ ಇದನ್ನು. ಇದು ಇನ್ನೂ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತೆ ಇಲ್ಲಿ ಕೆಳಗೆ ನೋಡ್ಬೋದು, ನೆಕ್ಸ್ಟ್ ಹತ್ರ ಕೊಡ್ರಿ. ನೆಕ್ಸ್ಟ್ ಹತ್ರ ಕೊಟ್ಟ ಮೇಲೆ ಮತ್ತೊಂದು ಆಪ್ಷನ್ ಬರ್ತೈತೆ ನೋಡ್ಬೋದು. ನೆಕ್ಸ್ಟ್ ಸ್ಟೆಪಿಗೆ ಬರ್ತೀವಿ. ನೆಕ್ಸ್ಟ್ ಸ್ಟೆಪ್ ಏನಿರ್ತೈತಪ್ಪ ಅಂದ್ರೆ ನಮ್ಮ ಒಂದು ಅಡ್ರೆಸ್, ನಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ನ ಇಲ್ಲಿ ಕೊಡಕ್ಕೆ ಕೇಳ್ತಾನೆ. ಪರ್ಮನೆಂಟ್ ಅಡ್ರೆಸ್ ಕೊಡೋಗಿದ್ದಪ್ಪ ಇಲ್ಲ, ಇಲ್ಲಿ ಮ್ಯಾಲ ಒಂದು ಚೌಕ್ ಬಾಕ್ಸ್ ಐತೆ ನೋಡ್ಬೋದು ನೀವು ಇಲ್ಲಿ. ಆ ಒಂದು ಚೌಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ ಇಲ್ಲಿ ನಿಮ್ಮ ಒಂದು ಕಂಟ್ರಿ ಮತ್ತು ನಿಮ್ಮ ಒಂದು ಸ್ಟ್ರೀಟ್ ಅಡ್ರೆಸ್ಸು, ನಿಮ್ಮ ಒಂದು ಊರು, ನಿಮ್ಮ ಒಂದು ತಾಲೂಕು, ನಿಮ್ಮ ಒಂದು ಸಿಟಿ, ನಿಮ್ಮ ಒಂದು ಪಿನ್ ಕೋಡು ನೀವೆಲ್ಲ ಇಲ್ಲಿ ಎಂಟ್ರ್ ಮಾಡ್ಕೋಬೇಕು. ಎಂಟ್ರ್ ಮಾಡ್ಕೊಂಡು ನೆಕ್ಸ್ಟ್ ಕೊಡ್ರಿ. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೆಳಗೆ ಒಂದು ಆಪ್ಷನ್ ಬರ್ತೈತಿ, "Mailing address is same as permanent residence address" ಅಂತೇಳಿ ಅಂದಂಗೆ. ಅಂದ್ರೆ ನೀವು ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಒಂದು ಕೊಡಬೇಕು, ಮೇಲಿಂಗ್ ಅಡ್ರೆಸ್ ಒಂದು ಕೊಡಬೇಕು. ಅಂದ್ರೆ ಎರಡು ಥರ ಅಡ್ರೆಸ್ಗಳನ್ನ ಕೊಡಬೇಕು. ಅಕಸ್ಮಾತ್ ಎರಡು ಕೂಡ ಸೇಮ್ ಇದ್ದಪ್ಪ ಅಂದ್ರೆ ಅದ್ರ ನಡು ಒಂದು ಚೌಕ್ ಬಾಕ್ಸ್ ಕೊಡ್ತಾನೆ, ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಎರಡು ಕೂಡ ಸೇಮ್ ಇದ್ದಪ್ಪ ಅಂದ್ರೆ ಅಡ್ರೆಸ್. ಅಕಸ್ಮಾತ್ ಬೇರೆ ಬೇರೆ ಇದ್ದಪ್ಪ ಅಂದ್ರೆ ನೀವು ಮ್ಯಾಲು ಹಾಕೋದು, ತಳಗೆ ಒಂದು ಹಾಕೋದು ಅಡ್ರೆಸ್. ಮೇಲಿಂಗ್ ಅಡ್ರೆಸ್ ಅಂತ ಬರ್ತೈತಿ. ಆ ಒಂದು ಇಮೇಜ್ ನಿಮಗೆ ನಾ ಇಲ್ಲಿ ನಿಮಗೆ ತೋರಿಸಿ ನೋಡ್ಕೋಬೋದು. ಮೇಲಿಂಗ್ ಅಡ್ರೆಸ್ ಅಂತೇಳಿ ಸೇಮ್ ಅಲ್ಲಿ ಹೆಂಗೆ ಕೇಳ್ತಾನಲ್ಲ ತಳಗ country name, address, street address, ನಿಮ್ಮ ಒಂದು ಪಿನ್ ಕೋಡು. ಇನ್ನು ನೆಕ್ಸ್ಟ್ ಒಂದು ನೋಡ್ಬೋದು ನೀವು ಇಲ್ಲಿ, "You claiming a reduced rate of withholding under a tax treaty" ಅಂತ ಕೊಟ್ಟಿರ್ತಾನು. ಸೊ ಫ್ರೆಂಡ್ಸ್, ಇದನ್ನು ನೀವು ಎಸ್ ಅಂತೇಳಿ ಇಟ್ಕೋಬೇಕು. ಅದರ ಕೆಳಗೆ ಒಂದು ಚೌಕ್ ಬಾಕ್ಸ್ ಕೊಟ್ಟಿರ್ತಾನು, ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಅದನ್ನು ನೀವು ಟಿಕ್ ಮಾಡ್ಕೊಂಡು ಮತ್ತೆ ಇಲ್ಲಿ ಕಂಟ್ರಿ ಕೇಳ್ತಾನೆ. ಮತ್ತು ನೀವು ನಿಮ್ಮ ಒಂದು ಕಂಟ್ರಿನಲ್ಲಿ ಎಂಟ್ರ್ ಮಾಡ್ಬೇಕು.
ಇಂಡಿಯಾ ಅಂತ ಹಾಕೋರಿ. ಇಂಡಿಯಾ ಅಂತೇಳಿ ಹಾಕೊಂಡ್ಮೇಲೆ ಮತ್ತೆ ಸ್ವಲ್ಪ ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿರಿ. ಸ್ಕ್ರೋಲ್ ಮಾಡಿರಿ ಅಂದ್ರೆ ಸರ್ಸ್ರಿ ಅಂದಂಗೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಅದರ್ಸ್ ಕಾಪಿರೈಟ್ ರಾಯಲ್ಟೀಸ್ ಅಂತ ಕೊಟ್ಟಿರ್ತಾನೆ. ಅಂದ್ರೆ ಇಲ್ಲಿ ಕೆಳಗೆ ಆರ್ಟಿಕಲ್ ಆ್ಯಂಡ್ ಪ್ಯಾರಾಗ್ರಾಫ್ ಅಂತ ಕೊಟ್ಟಿರ್ತಾನೆ, ಮತ್ತು ಈಚೆ ಕಡೆ ವಿತ್ ಹೋಲ್ಡಿಂಗ್ ರೇಟ್ ಅಂತ ಕೊಟ್ಟಿರ್ತಾನೆ. ಇವು ಎರಡು ಏನು ಇಟ್ಕೋಬೇಕಪ್ಪ ಅಂದ್ರೆ, ನೀವು ಇಲ್ಲಿ ಆರ್ಟಿಕಲ್ ಮತ್ತು ಪ್ಯಾರಾಗ್ರಾಫ್ ಅಂತ ಇದ್ದಲ್ಲಿ ನೀವು Articles 12 and paragraph 2A 2 ಅಂತ ಕೊಟ್ಟಿರ್ತಾನೆ. ಅಂದ್ರೆ ನೀವು ಅದನ್ನ ಇಟ್ಕೋಬೇಕು. ಅಲ್ಲಿ ಇರೋದು ಅದು. ಅದ್ರ ಮೇಲೆ ನೀವು ಚೌಕ್ ಬಾಕ್ಸ್ ಒಳಗೆ ಕ್ಲಿಕ್ ಮಾಡೋಣ, ಆಟೋಮೆಟಿಕ್ಲಿ ಸೆಲೆಕ್ಟ್ ತಕೋ ಕೇಳ್ತಾನೆ. ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ನೆಕ್ಸ್ಟ್ ನೋಡ್ಬೋದು, ವಿತ್ ಹೋಲ್ಡಿಂಗ್ ರೇಟ್ ಅಂತ ಕೊಟ್ಟಿರ್ತಾನಲ್ಲ, ಅದನ್ನ ನೀವು 50% ಅಂತ ಇಟ್ಕೋಬೇಕು. 50% ಇಟ್ಕೊಳ್ಳೋದು ಅಲ್ಲೇ ಇರ್ತೈತಿ, ಅದು ಏನು ಬೇರೆ ಏನು ಇರೋದಿಲ್ಲ. ಸೊ ಫ್ರೆಂಡ್ಸ್, ಬರ್ಕೊಳ್ಳೋದಂತ ಏನೂ ಇರೋದಿಲ್ಲ ಅವಶ್ಯಕತೆ ಇದ್ರೊಳಗೆ. ಅಲ್ಲೇ ಕೊಟ್ಟಿರ್ತಾನೆ ಎಲ್ಲ. ಡೈರೆಕ್ಟಾಗಿ ನೀವು ಚೂಸ್ ಮಾಡ್ಕೋಬೇಕು, ಏನು ಬೇರೆ ಏನು ತ್ರಾಸ ಇರೋದಿಲ್ಲ. ಇನ್ನು ಇಲ್ಲಿ ನೋಡ್ಬೋದು, ರೀಸನ್ಸ್ KP ಅಂದ್ರೆ ಸ್ವಲ್ಪ ಇಲ್ಲಿ ಕೊಟ್ಟಿರ್ತಾನೆ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ಕೊಟ್ಟಿರ್ತಾನೆ, ಚೌಕ್ ಬಾಕ್ಸ್ ಕೊಟ್ಟಿರ್ತಾನೆ, ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಮತ್ತು ಅದ್ರ ಕೆಳಗೆ ಇನ್ನೂ ಒಂದು ಚೌಕ್ ಬಾಕ್ಸ್ ಕೊಟ್ಟಿರ್ತಾನೆ, ಅದನ್ನು ಕೂಡ ನೀವು ಟಿಕ್ ಮಾಡ್ಕೋಬೇಕು. ಎರಡೂ ಕೂಡ ನೀವು ಟಿಕ್ ಮಾಡ್ಕೊಂಡು ಅದ್ರ ಕೆಳಗೆ ಮತ್ತು ಆರ್ಟಿಕಲ್ಸ್ ಆ್ಯಂಡ್ ಪ್ಯಾರಾಗ್ರಾಫ್ ಅಂತ ಕೊಟ್ಟಿರ್ತಾನೆ, ಮತ್ತು ಅದ್ರ ಸೈಡ ವಿತ್ ಹೋಲ್ಡಿಂಗ್ ರೇಟ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ನೀವು ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡ್ಕೊಂಡು ಅಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ Article 7 and paragraph 1 ಅಂತೇಳಿ. ಅಂದ್ರೆ ಆರ್ಟಿಕಲ್ಸ್ ಕೆದಲ್ಲಿ ಆರ್ಟಿಕಲ್ 7 ಮತ್ತು ಆ್ಯಂಡ್ ಪ್ಯಾರಾಗ್ರಾಫ್ 1 ಅಂತೇಳಿ ಅಲ್ಲಿ ಆಟೋಮೆಟಿಕ್ಲಿ ಇರ್ತೈತಿ, ಅದನ್ನ ನೀವು ಹಾಕೋಬೇಕು. ಮತ್ತು ಇದು ಸೈಡ ಇಲ್ಲಿ ನೋಡ್ಕೋಬೋದು, ವಿತ್ ಹೋಲ್ಡಿಂಗ್ ರೇಟ್ ಅಂತೇಳಿ. ಅಂದ್ರೆ ನೀವು 0% ಅಂತ ಇರ್ತೈತಿ, ಅಲ್ಲಿ 0% ಅಂತ ಇರ್ತೈತಿ, ಮತ್ತು 15% ಅಂತೇಳಿ ಕೊಟ್ಟಿರ್ತಾನೆ. 0% ಅಂತೇಳಿ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ಫಿಲ್ ಮಾಡ್ಕೋಬೇಕು. ಮತ್ತು ಅದ್ರ ಕೆಳಗೆ ಮತ್ತೆ ಎರಡು ಚೌಕ್ ಬಾಕ್ಸ್ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಆ ಎರಡು ಚೌಕ್ ಬಾಕ್ಸ್ನ ನೀವು ಮತ್ತೆ ಅವನು ಕೂಡ ಟಿಕ್ ಮಾಡ್ಕೋಬೇಕು, ನಾಗಳೇ ಹೇಳಿದಂಗೆ. ಸೊ ಫ್ರೆಂಡ್ಸ್, ಮತ್ತು ಅದ್ರ ಕೆಳಗೆ ಮತ್ತೆ ಆರ್ಟಿಕಲ್ಸ್ ಕೇಳ್ತಾನೆ. ಸೊ ಫ್ರೆಂಡ್ಸ್, ಟೋಟಲಾಗಿ ಆರ್ಟಿಕಲ್ಸ್ನ ಮೂರು ಕೇಳ್ತಾನೆ. ಮೂರು ಕೂಡ ಕರೆಕ್ಟಾಗಿ ಹಾಕೋರಿ. ನೀವು ಕನ್ಫ್ಯೂಸ್ನಾಗ ಇರ್ತೈತಿ. ನಾ ಹೆಂಗೆ ಹೇಳ್ದನಲ್ಲ ಅದನ್ನ ನೀವು ಫಾಲೋ ಮಾಡಿರಿ ಸಾಕು. ಸೊ ಫ್ರೆಂಡ್ಸ್, ಅವನು ಕೂಡ ನೀವು ಫಿಲ್ ಮಾಡ್ಕೋಬೇಕು. ಯಾವ ಥರ ಫಿಲ್ ಮಾಡೋದಪ್ಪ ಅಂದ್ರೆ, ಫಸ್ಟಿಗೆ ಕೊಟ್ಟಿರ್ತಿಲ್ಲ ನೀವು Article 12 and paragraph 2A 2 ಅಂತ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಇಟ್ಕೋಬೇಕು. ಅದು ಕೂಡ ಅಲ್ಲೇ ಇರ್ತೈತೆ, ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇರೋದಿಲ್ಲ. ನೀವು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ, ಅಲ್ಲಿ ಚೂಸ್ ಮಾಡೋದು ಅಷ್ಟೇ ಇದ್ರಾಗ. ಮತ್ತು ವಿತ್ ಹೋಲ್ಡಿಂಗ್ ರೇಟ್ದಾಗ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಅದನ್ನು ನೀವು ಡೈರೆಕ್ಟಾಗಿ 50, ಸೊ ಫ್ರೆಂಡ್ಸ್, ಅದನ್ನು ನೀವು ಡೈರೆಕ್ಟಾಗಿ 50% ಅಂತೇಳಿ ಇಟ್ಕೋಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದು ನೀವು ಕೊಟ್ಟ ಮೇಲ್ತ ನೀವು ನೆಕ್ಸ್ಟ್ ಅಂತ ಕೊಡ್ರಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲ್ತ ಇಲ್ಲಿ ಕೆಳಗೆ ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, next one activities and services performed in US ಅಂತ ಕೊಟ್ಟಿರ್ತಾನೆ. ಈ ಒಂದು ಆಪ್ಷನ್ನ ನೀವು ನೋ ಅಂತೇಳಿ ಇಟ್ಕೋಬೇಕು. ನೋ ಅಂತೇಳಿ ಇಟ್ಕೊಂಡು ನೆಕ್ಸ್ಟ್ ಅಂತ ಕೊಡ್ರಿ. ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಒಂದು ಪೇಜಿಗೆ ಬರ್ತದೆ. ಸೊ ಫ್ರೆಂಡ್ಸ್, ಸಾರಿ, ಇಮೇಜ್ಗಳೆಲ್ಲ ಇವಾಗತ್ತಾವು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಒಂದು ಪೇಜಿಗೆ ಬಂದ ಮೇಲೆ ಇಲ್ಲಿ ಗೋ ಪೇಪರ್ಲೆಸ್ ಅಂತ ಕೊಟ್ಟಿರ್ತಾನೆ. ಮತ್ತು ನೆಕ್ಸ್ಟ್ ಇಲ್ಲಿ ಗೆಟ್ ಡಾಕ್ಯುಮೆಂಟ್ ಬೈ ಮೇಲ್ ಅಂತ ಕೊಟ್ಟಿರ್ತಾನೆ. ಈ ಎರಡರಾಗ ನೀವು ಯಾವ ಒಂದು ಇಮೇಲ್ ಬೇಕಾದ್ರೆ ಚೂಸ್ ಮಾಡ್ಕೊಂಡು ನೀವು ಇಲ್ಲಿ ಕರೆಕ್ಟಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಗಳನ್ನ ಕೊಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಹೆಂಗೆ ಚೂಸ್ ಮಾಡ್ತೀರಿ ನೀವು ಇಷ್ಟು ನಿಮಗೆ ಬಿಟ್ಟದ್ದು. ನಾವು ಗೆಟ್ ಪೇಪರ್ಲೆಸ್ ಅಂತ ಕೊಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ನಾನು ಗೆಟ್ ಪೇಪರ್ಲೆಸ್ ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ಬೋದು, ಸೊ ಫ್ರೆಂಡ್ಸ್, ಇಲ್ಲಿ ಕಂಪ್ಲೀಟಾಗಿ ಆಲ್ಮೋಸ್ಟ್ ಆಲ್ ಒಂದು 80% ಕೆಲಸ ಮುಗ್ದೈತಿ, ಇನ್ನೊಂದು 20% ಐತಿ. ಕರೆಕ್ಟಾಗಿ ಮುಗಿಸ್ಕೊಂಬಿಡ್ರಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೀವು ಒಂದೆಲ್ಲ ಡಾಕ್ಯುಮೆಂಟ್ಗಳು ಇಲ್ಲಿ ಏನು ಕೊಟ್ಟಿರ್ತಿರ್ಲೆ, ಆ ಎಲ್ಲನೂ ಕೂಡ ಇಲ್ಲಿ ಬಂದು ಅದು ಒಂದು PDF file ಥರ ಇಲ್ಲಿ ಓಪನ್ ಆಕತಿ. ಓಪನ್ ಆಗಿ ಇದ್ಮೇಲೆ ಅದ್ರ ಸೈಡ್ ಇಲ್ಲಿ ಕೊಟ್ಟಿರ್ತಾನೆ, ಒಂದು ಚೌಕ್ ಬಾಕ್ಸ್ ಕೊಟ್ಟಿರ್ತಾನೆ. ಅದನ್ನು ನೀವು ಎಲ್ಲ ಕರೆಕ್ಟಾಗಿತ್ತಪ್ಪ ಅಂದ್ರೆ ಅದನ್ನು ನೀವು ಟಿಕ್ ಮಾಡ್ಕೊಂಡ ಕನ್ಫರ್ಮ್ ಅಂತ ಕೊಟ್ಟ ನೆಕ್ಸ್ಟ್ ಅಂತ ಕೊಡ್ರಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಒಂದು ಪೇಜಿಗೆ ಬರೋದಾದ್ರೆ ಸರ್ಟಿಫೈ ಆ್ಯಂಡ್ ಸೈನ್ ಅಂತ ಕೊಟ್ಟಿರ್ತಾನೆ. ಅದ್ರ ಕೆಳಗೆ ನೀವು ಒಂದು ಚೌಕ್ ಬಾಕ್ಸ್ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡ್ಕೊಂಡು ನೆಕ್ಸ್ಟ್ ಕೊಡ್ರಿ. ನೆಕ್ಸ್ಟ್ ಕೊಟ್ಟ ಮೇಲೆ ನೀವು ಒಂದು ಸಿಗ್ನೇಚರ್ನ ಕೆಳಗೆ ಕೊಟ್ಟಿರ್ತಾನೆ, ಅದು ಕರೆಕ್ಟ್ ಆಗಿತ್ತಪ್ಪ ಅಂದ್ರೆ ಅದ್ರ ಕೆಳಗೆ ಒಂದು ಚೌಕ್ ಬಾಕ್ಸ್ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡ್ಕೊಂಡು ನೆಕ್ಸ್ಟ್ ಕೊಡ್ರಿ. ಇಲ್ಲಿ ನೀವು ನೋಡ್ಬೋದು, ಮತ್ತೆ ಪೂರ್ತಿಯಾಗಿ ನೀವು ಒಂದು ಕೆಲಸ ಎಲ್ಲ ಮುಗೀತಪ್ಪ ಅಂದ್ರೆ ನೀವು, ಸೊ ಫ್ರೆಂಡ್ಸ್, ಈಗ ನೀವು ಒಂದು ಪೂರ್ತಿಯಾಗಿ ನೀವು US tax information fill ಮಾಡಿರಿ ಅಂದಂಗೆ. ನೀವು ಫಿಲ್ ಮಾಡಿದ ಮೇಲೆ ಅದು ಅಲ್ಲಿ ಕೆಲವೊಂದಿಷ್ಟು ಟೈಮ್ ತೊಗೋತೈತಿ, ಒಂದು 5 ನಿಮಿಷ, ಒಂದು 5 ನಿಮಿಷ, 10 ನಿಮಿಷ ಭಾಳ ಆಯ್ತು. ಅಷ್ಟು ಟೈಮ್ ತೊಗೊಂಡ್ಮೇಲೆ ಅಲ್ಲಿ ಅಪ್ರೂವ್ಡ್ ಅಂತೇಳಿ ಕೊಡ್ತಾನೆ. ಸೊ ಫ್ರೆಂಡ್ಸ್, ಆ ಒಂದು ಅಪ್ರೂವ್ಡ್ ಆಗಿರುವಂಥ ಇಮೇಜ್ನ ನೀವು ನೋಡ್ಕೊಂಬಿಟ್ರಪ್ಪ ಅಂದ್ರೆ ನೀವು US tax information ನೀವು ಕಂಪ್ಲೀಟಾಗಿ ಪೂರ್ತಿಯಾಗಿ ಫಿಲ್ ಮಾಡಿರಿ ಅಂದಂಗೆ. ಈ ಒಂದು ಅಪ್ರೂವ್ಡ್ ಅಂತೇಳಿ ಮೆಸೇಜ್ ಬತ್ತಪ್ಪ ಅಂದ್ರೆ ಇಷ್ಟು ಕೆಲಸ ಸಾಕು. ನೀವು ಆ US tax ಇನ್ಫಾರ್ಮೇಷನ್ನ ಫಿಲ್ ಮಾಡೋಕೆ 5 ನಿಮಿಷದ ಕೆಲಸ ಐತಿ. ಅದನ್ನು ಹೇಳ್ಕೋತ ನಿಮ್ಗೆ ಇರೋದ್ರಿಂದ ನಿಮ್ಗೆ ಸ್ವಲ್ಪ ಕಷ್ಟ ಅನಿಸ್ತೈತಿ. ಆದ್ರೆ ನೀವು ಫಿಲ್ ಮಾಡಿದ ಮೇಲೆ ಇಷ್ಟನ ಅಂತೇಳಿ ಕೇಳ್ತೀರಿ. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟು, ಈ ಒಂದು ಟಾಪಿಕ್ ನಿಮ್ಗೆ ಹೆಂಗೆ ಅನಿಸ್ತೈತಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಕಂಟೆಂಟ್ ಒಳಗೆ ಬೆಸ್ಟ್ ಇನ್ಫಾರ್ಮೇಷನ್ ತೊಗೊಂಬರ್ತಾನು. ಅಲ್ಲಿವರೆಗೂ ಟಾಟಾ.